ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ವಿದ್ಯಾ ಮತ್ತು ಭದ್ರಾ ಇಬ್ಬರು ಕೂಡ ಸೇರಿಕೊಂಡು ತನ್ನ ತಮ್ಮ ಹಾಗೆ ಚಂಪಾಗೆ ಮದುವೆ ಮಾಡೋದ್ರಲ್ಲಿ ಯಶಸ್ವಿಯಾಗೆ ಬಿಟ್ರು. ಇದರ ಜೊತೆಗೆ ನಿಜವಾಗ್ಲೂ ಈಶ್ವರಿ ಕೂಡ ಮುದ್ದು ಸುಸಿಯ ಸತ್ಯವನ್ನ ಆ ಒಂದು ಮದುವೆ ಚೌಟ್ರಿಯಲ್ಲೇ ಬಿಚ್ಚಿಡ್ತಾರೆ. ಏನಾಯಿತು, ಏನು ಕತ್ತ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಿದ್ದೇಗೌಡರು ನಿಜವಾಗ್ಲೂ ಚಂಪಾನ ಪ್ರೀತಿ ಮಾಡಿದರು. ಇಲ್ಲಿ ಚಂಪಾ ಕೂಡ ಸಿದ್ದೇಗೌಡ್ರನ್ನ ಅಷ್ಟೇ ಪ್ರೀತಿಯಿಂದ ಅವರ ಪ್ರೀತಿಯನ್ನು ಕೂಡ ಒಪ್ಕೊಂಡಿದ್ಲು. ಮನೇಲಿ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಈಶ್ವರಿ ಅವ್ರಿಗೂ ಕೂಡ ಮೊದಲಲ್ಲಿ ಇಲ್ಲಿ ತನ್ನ ಮಗ ಸಿದ್ದೇಗೌಡ ಈ ರೀತಿ ಚಂಪಾನ ಬುಟ್ಟಿಗೆ ಹಾಕೊಂಡಿದ್ದಾನೆ ಅಂತ ಗೊತ್ತಿರಲಿಲ್ಲ. ಆದರೆ ಇಲ್ಲಿ ನಿಜವಾಗ್ಲೂ ಚಂಪಾನ ಮದುವೆ ಆಗಬೇಕು ಅನ್ನೋ ಉದ್ದೇಶ ಖಂಡಿತ ಸಿದ್ದೇಗೌಡ್ರಿಗೆ ಇರಲಿಲ್ಲ. ನಿಜವಾಗ್ಲೂ ಆಕೆ ಮೇಲೆ ಆಸೆ ಆಗಿದೆ, ಆಕೆಯನ್ನು ಬಳಸ್ಕೊಂಡ್ರು, ಯೂಸ್ ಮಾಡಿಕೊಂಡ್ರು. ಆದರೆ ಯಾವಾಗ ತನಗೆ ಶ್ರೀಮಂತ ಹುಡುಗಿ ಸಿಕ್ಕಿದ್ಲು ಆ ಕ್ಷಣ ಇಲ್ಲಿ ಸಿದ್ದೇಗೌಡರು ಆಕೆಯನ್ನು ಮದುವೆ ಆಗೋದಕ್ಕೆ ರೆಡಿಯಾದರು. ಯಾಕಂದರೆ ಅಂಥ ಒಂದು ಶ್ರೀಮಂತಿಕೆ ಸಂಬಂಧ ಸಿಕ್ಕಿರೋದೇ ಹೆಚ್ಚು ಸಿದ್ದೇಗೌಡಂಗೆ. ಯಾಕಂದರೆ ಏನೂ ಅಂಥ ಒಂದು ವ್ಯಕ್ತಿತ್ವ ಇಲ್ದಿರ್ತಕ್ಕಂಥ ವ್ಯಕ್ತಿ. ಆದರೆ ಆ ಮದುವೆಗೆ ನಿಜವಾಗ್ಲೂ ಈ ಹುಡುಗನ ಜೊತೆ ಫಿಕ್ಸ್ ಆಗಿದ್ದ ಹುಡುಗಿಗೆ ನಿಜವಾಗ್ಲೂ ಸಿದ್ದೇಗೌಡ ಅಂದರೆ ತುಂಬ ಇಷ್ಟ. ಅಷ್ಟು ಇಷ್ಟಪಡ್ತಾಯಿದ್ಲು, ಅಷ್ಟು ಪ್ರೀತಿ ಮಾಡ್ತಾಯಿದ್ಲು. ಜೊತೆಗೆ ಈ ಕಡೆ ಈಶ್ವರಿ ಅವ್ರಿಗಂತೂ ತುಂಬಾ ಖುಷಿ, ನನ್ನ ಮಗ ಸೆಟಲ್ ಆಗ್ತಿದ್ದಾನೆ, ನನ್ನ ಮಗಗೆ ದೊಡ್ಡ ಮನೆಯಿಂದ ಹುಡುಗಿ ತರ್ತಿದ್ದೀನಿ, ನಿಜವಾಗ್ಲೂ ಅವ್ರ ಮನೆ ಆಸ್ತಿ ಎಲ್ಲ ನನ್ನ ಮಗನಂತಾಗತ್ತೆ, ಕೋಟಿಯ ಒಡೆಯನಾಗ್ಬಿಡ್ತಾನೆ ನನ್ನ ಮಗ ಅಂತ ಹೇಳಿ ಈಶ್ವರಿ ಕೂಡ ತುಂಬ ದೊಡ್ಡ ಆಸೆಯನ್ನು ಇಟ್ಕೊಂಡು ಆ ಮದುವೆಯನ್ನು ಗೊತ್ತು ಮಾಡಿದರು. ಇಲ್ಲಿ ಚಂಪಾಗೆ ಗೊತ್ತಾಗದೇ ಇರುವ ಹಾಗೆ ಇಲ್ಲಿ ಸಿದ್ದೇಗೌಡರು ಅವರ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋಕೆ ನೋಡಿದ್ರು. ಆದರೆ ಕೊನೆ ಕ್ಷಣದಲ್ಲಿ ಚಂಪಾಗೆ ಅವರ ಎಂಗೇಜ್ಮೆಂಟ್ ವಿಷಯ ಗೊತ್ತಾಗೇ ಬಿಡ್ತು. ಅವಳ ಮುಂದೆನೇ ಎಂಗೇಜ್ಮೆಂಟ್ ಕೂಡ ಆಯಿತು. ಆದರೆ ಚಂಪಾ ಅಲ್ಲಿ ಏನನ್ನ ಕೂಡ ಹೇಳ್ಕೊಡ್ಲಿಲ್ಲ. ಇತ್ತ ಕಡೆ ಸಿದ್ದೇಗೌಡ್ರನ್ನ ಪ್ರಶ್ನೆ ಮಾಡೋಕೆ ಮುಂದಾದರೆ ಈ ಕಡೆ ಸಿದ್ದೇಗೌಡರು ಕೈ ಕೊಡ್ತಿದ್ದಾರೆ ಅನ್ನೋ ವಿಷಯ ಕೂಡ ಚಂಪಾಗೆ ಗೊತ್ತಾಗುತ್ತೆ. ಕಣ್ಣೀರಲ್ಲೇ ಕೈ ತೊಳಿತಿರ್ತಾಳೆ ಚಂಪಾ. ಇದರ ನಡುವೆ ವಿದ್ಯಾ ಏನು ಏನು ಅಂತ ಪದೇ ಪದೇ ಕೇಳಿದ್ರು ಕೂಡ ಇಲ್ಲಿ ಚಂಪಾ ಯಾವುದನ್ನ ಕೂಡ ಹೇಳೋಕೆ ಹೋಗೋದಿಲ್ಲ. ಈ ಒಂದು ನಡುವೆ ಈ ಮದುವೆಯ ಒಂದು ಸಂದರ್ಭದಲ್ಲಿ ಕೊನೆಗೂ ಕೂಡ ಈಶ್ವರಿ ಅವ್ರಿಗೆ ಅವರ ಮಗ ಮಾಡಿರ್ತಕ್ಕಂತಹ ಒಂದು ಕಂತ್ರಿ ಕೆಲಸ ಗೊತ್ತಾಗ್ಬಿಡುತ್ತೆ. ಯಾವಾಗ ತನ್ನ ಮಗ ನಿಜವಾಗ್ಲೂ ಕೂಡ ಮನಹಾಳ್ ಕೆಲಸ ಮಾಡಿದಾನೆ ಅನ್ನೋದು ಗೊತ್ತಾಯ್ತು, ಒಂದು ಹುಡುಗಿ ಬದುಕಲ್ಲಿ ಆಟ ಆಡಿದಾನೆ, ಚಂಪಾನ ಇಷ್ಟಪಟ್ಟಿದ್ದಾನೆ ಅಂತ ಗೊತ್ತಾಯ್ತು. ನಿಜವಾಗ್ಲೂ ಕೆಂಡಾಮಂಡಲ ಆಗ್ಬಿಡ್ತಾರೆ ಈಶ್ವರಿಯವರು. ಏನೋ ಅವಳು ಕೆಲಸದವಳ ಮೇಲೆ ಕಣ್ಣು ಹಾಕಿ ಕೆಲಸದವಳನ್ನ ಇಷ್ಟಪಟ್ಟು ಕೆಲಸದವಳ ಜೊತೆ ಈ ರೀತಿ ಸಂಬಂಧ ಇಟ್ಕೊಂಡಿದ್ಯಾ ಅಂತ ಕೆಂಡಾಮಂಡಲ ಆಗಿ ಬಾರಿಸು ಬಿಡ್ತಾರೆ. ಈ ಕಡೆ ಇದರಿಂದಾಗಿ ಏನಾದರೂ ಇವನ್ನ ಮದುವೆ ನಿಂತೋದ್ರೆ ಏನಪ್ಪ ಮಾಡುದು ಅಂತ ಹೇಳಿ ತರಾತುರಿಯಲ್ಲಿ ಆದಷ್ಟು ಬೇಗ ತನ್ನ ಮಗನ ಮದುವೆನ ಶ್ರೀಮಂತ ಹುಡುಗಿ ಜೊತೆ ಮಾಡಬೇಕು ಅಂತ ಚಂಪಾ ನಿರ್ಧಾರವನ್ನು ಮಾಡ್ಕೊಂಡ್ಬಿಡ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಬಹು ಬೇಗನೆ ಸಿದ್ದೇಗೌಡರು ಮತ್ತು ಆ ಹುಡುಗಿ ಮದುವೆ ಗೊತ್ತಾಗೇ ಬಿಡುತ್ತೆ. ಆ ಕಡೆ ಸಿದ್ದೇಗೌಡರು ಆ ಮದುವೆ ಆಗಬೇಕಾಗಿರೋ ಹುಡುಗಿ ಜೊತೆ ತುಂಬಾ ನಾಜೂಕಾಗಿ ಬಿಹೇವ್ ಮಾಡ್ತಿದ್ದಾರೆ. ನಿಜವಾಗ್ಲೂ ಎಷ್ಟು ಮಟ್ಟಿಗೆ ಅಂದರೆ ನಿಜವಾಗ್ಲೂ ಆ ಹುಡುಗಿ ಫುಲ್ ಫಿದಾ ಆಗ್ಬಿಟ್ಟಿದ್ದಾಳೆ ಸಾಚಾ ಏನು ಅನ್ನೋಷ್ಟ್ರ ಮಟ್ಟಿಗೆ. ಅಷ್ಟು ಮಟ್ಟಿಗೆ ಸಿದ್ದೇಗೌಡರು ಬಿಹೇವ್ ಮಾಡ್ತಿದ್ದಾರೆ. ಎರಡೆರಡು ಫೋನ್ ನಂಬರ್ ಇಟ್ಕೋತಾರೆ, ಅದಕ್ಕೂ ಇನ್ನೇನೋ ಕತೆ ಕಟ್ಟುತ್ತಾರೆ. ಇತ್ತ ಕಡೆ ಚಂಪಾ ಅಂತೂ ಇಲ್ಲ, ನನಗೆ ಯಾವುದೇ ಕಾರಣಕ್ಕೂ ಮೋಸ ಆಗಬಾರ್ದು ಅಂತ ನಿರ್ಧಾರ ಮಾಡ್ಕೋತಾಳೆ. ಬಟ್ ಯಾವಾಗ ಇಲ್ಲಿ ಸಿದ್ದೇಗೌಡನೇ ಕೈ ಕೊಟ್ಟ ಅಂತ ಗೊತ್ತಾಯಿತು, ನಿಜವಾಗ್ಲೂ ಆಕೆಗೆ ಏನು ಮಾಡಬೇಕು ಏನು ಏನೂ ಕೂಡ ತೋಚೋದಿಲ್ಲ. ಮದುವೆ ಒಂದು ಬ್ಯುಸಿಯಲ್ಲಿ ಎಲ್ಲರೂ ಕೂಡ ಇದ್ರೆ ಇತ್ತ ಕಡೆ ಚಂಪಾ ತನ್ನ ಬದುಕಿನ ಅಂತ್ಯಗೊಳಿಸ್ಕೋಬೇಕು ಅಂತ ಹೇಳಿ ತೀರ್ಮಾನವನ್ನು ತಗೋತಾಳೆ. ಯಾಕೆ ಏನು ಅಂದರೂ ಹೊಟ್ಟೆ ನೋವು ಅದು ಇದು ಅಂತಾನೆ ಕಾರಣ ಹೇಳ್ತಿರ್ತಾಳೆ ವಿದ್ಯಾ ಹತ್ರ ಪ್ರತಿ ಬಾರಿ ಕೂಡ. ಯಾಕೆ ಅಳ್ತಿದ್ಯಾ, ಯಾಕೆ ಸಪ್ಕಿದ್ಯಾ ಅಂತ ಕೇಳಿದಾಗೆಲ್ಲ ಏನೇನೋ ಒಂದು ರೀಸನ್ನನ್ನೇ ಕೊಡ್ತಾ ಇರ್ತಾಳೆ ಇಲ್ಲಿ ಚಂಪಾ. ಬಟ್ ಯಾರ ಹತ್ರ ಕೂಡ ಅವಳ ಪ್ರೀತಿಯನ್ನು ಹೇಳ್ಕೊಳ್ಳೋಕೆ ಹೋಗೋದೇ ಇಲ್ಲ ಆಕೆ. ಆದರೆ ಇಲ್ಲಿ ಸಿದ್ದೇಗೌಡ್ರಿಗೆ ಮಾತ್ರ ಯಾವುದೇ ಪ್ರೀತಿನೂ ಕೂಡ ಇಲ್ಲ ಚಂಪಾ ಮೇಲೆ. ಹಾಗಾಗಿ ತುಂಬ ಈಸಿಯಾಗೇನೆ ಚಂಪಾಗೆ ಕೈ ಕೊಡಬೇಕು ಅಂತ ಸಿದ್ದೇಗೌಡರು ತೀರ್ಮಾನವನ್ನು ಮಾಡ್ಕೋತಾರೆ. ಈ ಕಡೆ ಈಶ್ವರಿಯವರು ಕೂಡ ತುಂಬ ಕಟ್ನಿಟ್ಟಾಗಿ ಆ ಕಡೆ ಚಂಪಾಗೂ ಕೂಡ ಬೆದರಿಸ್ತಾರೆ, ಹೆದರಿಸ್ತಾರೆ. ಈ ಕಡೆ ಸಿದ್ದೇಗೌಡಂಗೂ ಕೂಡ ತುಂಬ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾರೆ. ಕೊನೆಗೂ ಮದುವೆ ಮನೆ ತನಕ ಮದುವೆ ಬಂದೇ ಬಿಟ್ಟಿದೆ. ಕೊನೆಗೂ ಇಲ್ಲಿ ಸಿದ್ದೇಗೌಡರ ಮದುವೆ ಎಲ್ಲ ರೀತಿ ಸಿದ್ಧತೆ ಆಗಿದೆ. ಎಲ್ಲರೂ ಕೂಡ ಮದುವೆ ಚೌಟ್ರಿಗೆ ಬಂದಿದ್ದಾರೆ. ಇತ್ತ ಕಡೆ ವಿದ್ಯಾಗೆ ನಿಜವಾಗ್ಲೂ ಸಿದ್ದೇಗೌಡರು ಹಾಗೆ ಚಂಪಾ ವಿಷಯ ಗೊತ್ತಾಗ್ತದೆ. ಇಲ್ಲಿ ಚಂಪಾ ಸಿದ್ದೇಗೌಡರನ್ನ ಲವ್ ಮಾಡ್ತದಾಳೆ ಅನ್ನೋ ವಿಷಯ ವಿದ್ಯಾಗೆ ತಿಳಿದೇ ಹೋಗ್ತದೆ. ಯಾವಾಗ ಇಲ್ಲಿ ಚಂಪಾ ನಾನು ಏನೂ ಮಾಡೋಕ್ಕಾಗಲ್ಲ, ಇನ್ನು ಸಿದ್ದೇಗೌಡರು ನನಗೆ ಕೈ ಕೊಟ್ಟರು, ನನ್ನ ಬದುಕು ಹಾಳಾಯಿತು, ನನ್ನನ್ನು ನಾನು ಅವ್ರಿಗೆ ಸಮರ್ಪಿಸ್ಕೊಂಡಿದ್ದೆ. ಆದರೆ ಇವಾಗ ಅವರು ನನಗೆ ಕೈ ಕೊಟ್ಟು ಬೇರೆ ಹುಡುಗಿ ಜೊತೆ ಮದುವೆ ಆದಮೇಲೆ ಇನ್ನೇನಿದೆ ನನ್ನ ಬದುಕು, ನನ್ನ ಬದುಕು ಶೂನ್ಯ ಅಂತ ಭಾವಿಸ್ಬಿಡ್ತಾಳೆ ಚಂಪಾ. ಆ ನೋವನ್ನು ಆಕೆಗೆ ತಡ್ಕೊಳ್ಳೋಕ್ಕಾಗೋದಿಲ್ಲ. ಅದೇ ರೀತಿಯಾಗಿ ಇಲ್ಲಿ ಸಿದ್ದೇಗೌಡನ ಮುಂದೆ ಹೋಗಿ ಮದುವೆ ನಿಲ್ಲಿಸುವಂಥ ತಾಕತ್ತು ಕೂಡ ಇಲ್ಲಿ ಚಂಪಾಗಿಲ್ಲ. ಅದೇ ಕಾರಣಕ್ಕೆ ಅವಳು ಅಂತಿಮವಾಗಿ ತೀರ್ಮಾನ ತಗೊಳ್ಳೋದು, ಅವಳನ್ನು ಅವಳು ಅಂತ್ಯಗೊಳಿಸ್ಕೊಳ್ಳೋದು, ಆಕೆ ತನ್ನನ್ನು ತಾನು ಮುಗಿಸ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಾಳೆ. ಅದೇ ಕಾರಣಕ್ಕೆ ಯಾರು ಇಲ್ದಿರೋ ಸಮಯದಲ್ಲಿ ಮದುವೆ ಮನೆಗೆ ಎಲ್ಲರೂ ಹೊರಟ ಮೇಲೆ ಆಕೆ ಸಾಯೋಕೆ ಅಂತ ತೀರ್ಮಾನ ಮಾಡಿಕೊಂಡು ಸಾಯೋಕೆ ಅಂತ ಹೋದಾಗ ವಿದ್ಯನ ಕೈಗೆ ಸಿಕ್ಬೀಳ್ತಾಳೆ. ಕೊನೆಗೂ ವಿದ್ಯಾ ಹೋಗಿದೆ ಚಂಪಾಳನ್ನ ಸಾಯೋದ್ರಿಂದ ಕಾಪಾಡ್ತಾರೆ. ಏನಾಯಿತು, ಏನು, ಯಾಕೆ ರೀತಿ ನಿರ್ಧಾರ ತಗೊಂಡಿದ್ಯಾ ಅಂತ ಹೇಳಿದಾಗ ಇಲ್ಲಿ ಕೊನೆಗೂ ಚಂಪಾ ಎಲ್ಲ ವಿಷಯನೂ ಕೂಡ ವಿದ್ಯಾ ಮುಂದೆ ಹೇಳಬೇಕಾಗತ್ತೆ. ಇಷ್ಟು ದಿನ ಕೂಡ ಅಳ್ಬೇಕಾದ್ರೆ ಯಾಕೆ ಏನು ಅಂತ ವಿದ್ಯಾ ಕೇಳಿದ್ರು ಕೂಡ ಅಲ್ಲಿ ಚಂಪಾ ಏನನ್ನೂ ಹೇಳ್ತಾ ಇರಲಿಲ್ಲ. ಹೊಟ್ಟೆ ನೋವು ಅದು ಇದು ಅಂತಾನೆ ಹೇಳ್ತಿದ್ರು. ಬಟ್ ಯಾಕಂದರೆ ಆ ನಂತರ ಸರಿ ಹೋಗ್ಬೋದೇನೋ ಸರಿ ಹೋಗ್ಬೋದೇನೋ ಅನ್ನೋ ವಿಶ್ವಾಸ ಇತ್ತು. ಆದರೆ ಇವಾಗ ಖಂಡಿತವಾಗ್ಲೂ ತನ್ನ ಕೈ ಮುಷ್ಟಿಯಿಂದನೇ ಸಿದ್ದೇಗೌಡರು ಹೋದರು, ಮದುವೆ ಆಗ್ತದೆ ಅಂತ ಗೊತ್ತಾದಾಗ ಇನ್ಯಾವುದೇ ರೀತಿ ಆಪ್ಷನ್ ಅವಳಿಗೆ ಕಾಣದೇ ಇದ್ದಾಗ ಸಾಯೋ ತೀರ್ಮಾನಕ್ಕಷ್ಟು ಬಂದಾಗ ಚಂಪಾಗೆ ಖಂಡಿತವಾಗ್ಲೂ ಸತ್ಯ ಹೇಳುವ ಪರಿಸ್ಥಿತಿ ಬರುತ್ತೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ವಿದ್ಯಾ ಚಂಪಾಳನ್ನು ಕಾಪಾಡಿದಾಗ ಚಂಪಾ ಎಲ್ಲ ವಿಷಯನೂ ಕೂಡ ವಿದ್ಯಾಗೆ ಹೇಳ್ಬಿಡ್ತಾಳೆ. ಈ ರೀತಿ ಸಿದ್ದೇಗೌಡರು ತನ್ನ ಮೇಲ್ಬಿದ್ದು ಬಂದು ಪ್ರೀತಿ ಮಾಡಿದ್ದು, ಆ ಪ್ರೀತಿಯನ್ನು ತಾನು ಒಪ್ಕೊಂಡಿದ್ದು, ತನ್ನನ್ನು ತಾನು ಅರ್ಪಿಸ್ಕೊಂಡಿದ್ದು ಪ್ರತಿಯೊಂದನ್ನು ಕೂಡ ಇಲ್ಲಿ ಚಂಪಾ ಹೇಳ್ಬಿಡ್ತಾಳೆ. ಹೇಳಿದ್ದೆ ತಡ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಿನಗೆ ಅನ್ಯಾಯ ಆಗಬಾರ್ದು, ಖಂಡಿತವಾಗ್ಲೂ ನಿನಗೆ ನ್ಯಾಯ ಸಿಗಬೇಕು ಅಂದರೆ ಸಿದ್ದೇಗೌಡರು ಮದುವೆ ನಿನ್ನ ಜೊತೆ ನಡಿಬೇಕು ಅಂತ ಹೇಳಿ ವಿದ್ಯಾ ತೀರ್ಮಾನವನ್ನು ತಗೋತಾಳೆ. ಜೊತೆಗೆ ಅತ್ತ ಕಡೆ ತನ್ನ ಗಂಡ ಭದ್ರೇಗೌಡರಿಗೆ ಕಾಲ್ ಮಾಡ್ತಾಳೆ. ಭದ್ರೇಗೌಡರಿಗೆ ಕಾಲ್ ಮಾಡಿದ್ದೇ ಇಲ್ಲ, ಯಾವುದೇ ಕಾರಣಕ್ಕೂ ಅಲ್ಲಿ ಸಿದ್ದೇಗೌಡರು ಮದುವೆ ನಡಿಬಾರ್ದು, ನಿಜವಾಗ್ಲೂ ಅನ್ಯಾಯ ಆಗಿಬಿಡತ್ತೆ, ಅಲ್ಲಿ ಆ ಹುಡುಗಿ ಜೀವನ ಕೂಡ ಹಾಳಾಗುತ್ತೆ, ಜೊತೆಗೆ ಇಲ್ಲೂ ಒಂದು ಹುಡುಗಿ ಜೀವನ ಕೂಡ ಹಾಳಾಗುತ್ತೆ ಅಂತಾರೆ. ಅಲ್ಲಿ ಭದ್ರಂಗೆ ಏನೂ ಕೂಡ ಗೊತ್ತಾಗೋದಿಲ್ಲ. ತದನಂತರ ಚಂಪಾನ ಕರ್ಕೊಂಡು ಬಂದಿದ್ದೆ. ಭದ್ರೇಗೌಡರ ಜೊತೆ ಮಾತಾಡಿದಾಗ ಭದ್ರೇಗೌಡರಿಗೂ ಕೂಡ ಇರೋ ವಿಷಯ ಅರ್ಥ ಆಗುತ್ತೆ, ಸಿದ್ದೇಗೌಡ ಮೋಸ ಮಾಡಿರೋದು ಅರ್ಥ ಆಗುತ್ತೆ. ಮೋಸ ಹೋಗಿದ ಹುಡುಗಿಗೆ ನ್ಯಾಯ ಸಿಗಬೇಕು, ಅಲ್ಲಿ ಇನ್ನೊಂದು ಹುಡುಗಿಗೆ ಅನ್ಯಾಯ ಆಗಬಾರ್ದು ಅಂತ ಯೋಚನೆ ಮಾಡ್ದಂಥ ವಿದ್ಯಾ ಹಾಗೆ ಭದ್ರೇಗೌಡರು ಇಬ್ಬರೂ ಕೂಡ ಸೇರಿಕೊಂಡು ಚಂಪಾನ ಮದುವೆ ಮನೆ ತನಕ ಕರ್ಕೊಂಡು ಬರ್ತಾರೆ. ಕೊನೆಗೂ ಮದುವೆ ನೀನು ಆಗಿ ತಾಳಿ ಕಟ್ಟಬೇಕು ಸಿದ್ದೇಗೌಡರು ಬಂದಿದ್ದೆ ಮದುವೆಯನ್ನು ತಡೆದೇ ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು ಅಂತ ಹೇಳಿದಾಗ ಯಾಕೆ ಏನು ಅಂದಾಗ ಈ ರೀತಿ ಚಂಪಾಗೆ ಅನ್ಯಾಯ ಆಗಿದೆ, ನಿಜವಾಗ್ಲೂ ಇವನು ಸರಿ ಇಲ್ಲ, ಚಂಪಾಗೆ ಪ್ರೀತಿ ಮಾಡಿ ಮೋಸ ಮಾಡಿ ಈಗ ಈ ಹುಡುಗಿನ ಮದುವೆ ಆಗ್ತಿದ್ದಾನೆ ಅಂದಾಗ ಇಲ್ಲ ನಾನು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಆತ ಕಡೆ ಆ ಹುಡುಗಿಗೂ ವಿಷಯ ಗೊತ್ತಾಗಿದೆ, ಅವ್ರ ಅಪ್ಪ ಅಮ್ಮ ಬೈದು ಕರ್ಕೊಂಡು ಹೋಗೇ ಬಿಡ್ತಾರೆ ಹುಡುಗಿನ. ಈ ಕಡೆ ದೊಡ್ಡಪ್ಪ ನಾನೇನೂ ತಪ್ಪು ಮಾಡಿಲ್ಲ, ಅವ್ರು ಸುಳ್ಳು ಹೇಳ್ತಿದ್ದಾರೆ ಅಂದಾಗ ಇಲ್ಲ ನಿಜವಾಗ್ಲೂ ಇವ್ರು ನನ್ನ ಪ್ರೀತಿ ಮಾಡಿದ ನಿಜ, ನಿಜವಾಗ್ಲೂ ನಾನು ನಿಮ್ಮ ಮರ್ಯಾದೆ ತೆಗಿಬೇಕು ಅಂತ ಬಂದಿದ್ದಲ್ಲ, ನಿಜವಾಗ್ಲೂ ನಾನು ಸತ್ತೋಗ್ಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ವಿದ್ಯಾಕ್ಕ ಬಂದು ನನ್ನ ಕಾಪಾಡಿ ಇಲ್ಲಿ ತನಕ ಕರ್ಕೊಂಡು ಬಂದರು ಅಂತ ಹೇಳಿದಾಗ ಇಲ್ಲಿ ಈಶ್ವರಿಯವರು ಹಾಗೆ ಅವ್ರ ಮಗ ಇಲ್ಲ ಇದೆಲ್ಲ ಸುಳ್ಳು ಅಂತಲೇ ಹೇಳ್ತಿದ್ರೆ, ನಿಮ್ಮ ಮಗ ಸೊಸೆ ನನ್ನ ಮೇಲೆ ಮದುವೆ ನಿಲ್ಲಿಸಬೇಕು ಅಂತ ಹೊಟ್ಟೆ ಕಿಚ್ಚಿಗೆ ರೀತಿ ಮಾಡ್ತಿದ್ದಾರೆ ಅಂದಾಗ ನಿಜವಾಗ್ಲೂ ಭದ್ರೇಗೌಡರ ತಂದೆ ಫುಲ್ ಸಿಟ್ಟು ಮಾಡ್ಕೊಂಡಿದ್ದೆ, ಎಕ್ರೆ ಬಿದ್ದು ಬಿಡ್ತಾರೆ ಇಲ್ಲಿ ತಮ್ಮನ ಮಗನ ಮೇಲೆ. ಕೊನೆಗೂ ಇಲ್ಲಿ ಚಂಪಾ ಜೊತೆ ಮದುವೆ ಮಾಡಿಸ್ತಾರೆ. ಮದುವೆ ಮಾಡಿಸದೆ ಈಶ್ವರಿ ಉರ್ತು ಹೋಗ್ತಾರೆ. ಚಿಕ್ಕಮ್ಮ ನಿಮ್ಮ ಸೊಸೆ ಮತ್ತು ಮಗಂಗೆ ಆಶೀರ್ವಾದ ಮಾಡಿ ಅಂತ ಭದ್ರೇಗೌಡರು ಹೇಳಿ ಹೋದರೆ ಇಲ್ಲಿ ಆಶೀರ್ವಾದ ಮಾಡೋದ ಅಂತ ಹೇಳಿ ಚಂಪಾ ಮೇಲೆ ಸೆಟ್ ಮಾಡ್ಕೊಳ್ಳೋಂಥ ಈಶ್ವರಿಯವರು ತದನಂತರ ನಿನಗಿನ್ನೂ ಶುರುವಾಯಿತು ಕಣೆ, ಮನೆ ಮುದ್ದು ಸೊಸೆ ಅಂತ ಮೆರಿತಾ ಇದ್ದೆ ಅಲ್ವಾ, ಇನ್ನು ಮುಂದೆ ನೋಡು ನಿನಗೆ ಹೇಗೆ ನರಕ ತೋರಿಸ್ತೀನಿ ಅಂತ ವಿದ್ಯಾನ ಅಲ್ಲೇ ನಡಗಿಸಿ ಬಿಡ್ತಿದ್ದಾರೆ ಈಶ್ವರಿ. ಈಶ್ವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ವಿದ್ಯಾ ಏನು ಮಾಡಿದಾಳೆ ಮನೆಗೆ ಅಂತ. ಮಾವನ ಜೈಲಿಗೆ ಕಳ್ಸಿದ ಅವಳೇ ಅಂತ ಗೊತ್ತಿರತ್ತೆ, ಆದರೆ ಇವಾಗ ಶುರು ಮಾಡ್ಕೊತಿದ್ದಾರೆ ಆಟನ. ಈಶ್ವರಿ ಆಗಿದ್ರೆ ಹೇಗಿರುತ್ತೆ ಮುಂದಿನ ಸಂಚಿಕೆಗಳು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.